ಬೆನ್ನೂರಿನಲ್ಲಿ ಕರ್ನಾಟಕ ವೈಭವ ಅಂತಕ್ಕಂಥ ಒಂದು ಕಾರ್ಯಕ್ರಮ ದೇಶದ ಗೌರವಾನ್ವಿತ ಉಪರಾಷ್ಟ್ರಪತಿಗಳು ಮೊನ್ನೆ ದಿನ ಉದ್ಘಾಟನೆ ಮಾಡಿದಂಥ ಒಂದು ಕಾರ್ಯಕ್ರಮ ಆ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಕ್ಕಂಥದಕ್ಕೆ ಇವತ್ತು ನಾನು ರಾಣೆಬೆನ್ನೂರಿಗೆ ಪ್ರವಾಸ ಮಾಡ್ತಾ ಆಸ್ತಿ ಸಾಕಷ್ಟು ಜೆಡಿ ಯು ನೋಡೋಣ ರೆಕಾರ್ಡ್ಸ್ ನೋಡೋಣಂತೆ ರೆಕಾರ್ಡ್ಸ್ ನೋಡೋಣ ಮೊದಲಿಂದಲೂ ಅದು ಕಾಂಗ್ರೆಸ್ ಓ ಪಕ್ಷದ ಒಂದು ಸೊತ್ತು ಅಂತಕ್ಕಂಥದ್ದು ಏನಿತ್ತು ಕಾಂಗ್ರೆಸ್ ಹೋ ನಂತರ ಜನತಾ ಯು ಎರಡು ಜನ ಜಾತಿಯಾದ ಜನತಾಳ ಜನತಾಳ ಯುನೈಟೆಡ್ ಆದ ಮೇಲೆ ಸ್ವಲ್ಪ ತಕರಾರುಗಳು ಏನಿತ್ತು ಅದು ನಮ್ಮ ಜೆ ಡಿ ಯು ಅವರ ಸೂಪರ್ದಲ್ಲಿ ಇಟ್ಕೊಂಡಿದ್ರು ಈಗ ಅದು ನೆನ್ನೆ ಏಕಾಏಕಿ ಅಧಿಕಾರ ಇದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಇಲ್ಲಿಯ ಸ್ಥಳೀಯರು ಮತ್ತು ಅಧಿಕ ಸರ್ಕಾರಿ ಅಧಿಕಾರಿಗಳನ್ನು ದುರುಪಯೋಗಪಡಿಸಿ ಏಕಾಏಕಿ ಸುತ್ತನ್ನ ಇವತ್ತು ವಶಪಡಿಸ್ಕೊಂಡು ಧ್ವಂಸ ಮಾಡಿ ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಇವತ್ತು ಕಬ್ಜಾ ಮಾಡಿರ್ತಕ್ಕಂಥ ಕಾನೂನು ವ್ಯಾಪ್ತಿಯಲ್ಲಿ ನೋಡೋಣ ಏನ್ ಮಾಡ್ಬೇಕು ಬಿಜೆಪಿ ಪಕ್ಷದಲ್ಲಿ ಇರ್ತಕ್ಕಂಥ ಅವರ ಭಿನ್ನಾಭಿಪ್ರಾಯ ಅಲ್ಲಿ ತೀರ್ಮಾನ ಅವ್ರು ಮಾಡ್ತಾರೆ ಅದ್ರ ಬಗ್ಗೆ ನಾನು ಮಾತಾಡೋದು ತಪ್ಪು ಯಾಕಂದ್ರೆ ನಾನು ಸ್ನೇಹಿತರುಗಳಿಗೆ ಹೇಳಿದ್ದೇನೆ ಯಾಕೆ ಈ ಥರ ಇಲ್ಲ ಈ ರೀತಿ ಒಂದು ವಾತಾವರಣ ಇದೆ ಸಿರಿಪಡಿಸ್ಕೊಳ್ಳಿ ನಾನು ಒಳಗೆ ಕೂತ್ ಚರ್ಚೆ ಮಾಡೋದು ಅದಕ್ಕೆ ಅಲ್ಲ ರಾಷ್ಟ್ರ ಅದು ರಾಷ್ಟ್ರೀಯ ಪಕ್ಷ ಅಲ್ಲಿ ಕೂತ್ ಅವರು ಚರ್ಚೆ ಮಾಡ್ಕೋಬೇಕು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದು ತಪ್ಪು ಸರ್ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೈತ್ರಿ ಇರುತ್ತೆ ಮುಂದೆ